ಗಂಡಸರು ಹೆಂಡತಿಯನ್ನು ಬಿಟ್ಟು ಇನ್ನೊಬ್ಬರ ಹೆಂಡತಿಯನ್ನು ನೋಡಿ ಜೊಲ್ಲು ಸುರಿಸಲು ಮೂರು ಮುಖ್ಯ ಕಾರಣಗಳು. ಸ್ನೇಹಿತರೆ, ಈ ಜಗತ್ತಿನಲ್ಲಿ ಮನುಷ್ಯನಿಗೆ ನೈಸರ್ಗಿಕವಾಗಿ ಬಂದಂತಹ ಕಾಮ ಅವನಿಗೆ ತಡೆದುಕೊಳ್ಳಲಾಗದಂತಹ ಶಕ್ತಿಯನ್ನು ಹೊಂದಿರುತ್ತದೆ. ಆ ಕಾಮವನ್ನು ಗಂಡಸರು ತಮ್ಮ ಹೆಂಡತಿಯರಲ್ಲಿ ನೋಡುವುದನ್ನು ಬಿಟ್ಟು ಬೇರೆ ಹೆಂಗಸರನ್ನು ನೋಡಿ ಜೊಲ್ಲು ಸುರಿಸುತ್ತಿರುತ್ತಾರೆ. ಇದಕ್ಕೆ ಪ್ರಮುಖವಾದ ಕಾರಣಗಳೇನು? ಹಾಗಾದರೆ ಗಂಡಸರು ತಮ್ಮ ಪತ್ನಿಯನ್ನು ಬಿಟ್ಟು ಇನ್ನೊಬ್ಬರ ಹೆಂಡತಿಯನ್ನು ನೋಡಿ ಜೊಲ್ಲು ಸುರಿಸಲು ಕಾರಣಗಳು ಯಾವುವು? ಅವರು ಬೇರೆಯವರ ಹೆಂಡತಿಯರನ್ನು ನೋಡಿ ಯಾಕೆ ಅಷ್ಟೊಂದು ಆಸೆಯನ್ನು ವ್ಯಕ್ತಪಡಿಸುತ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿಡಿಯೋ ತುಂಬಾನೇ ಇಂಟರೆಸ್ಟಿಂಗ್ ಆಗಿರುತ್ತದೆ. ಹಾಗಾಗಿ ಈ ವಿಡಿಯೋದಲ್ಲಿರುವ ಮಾಹಿತಿಯನ್ನು ಮಿಸ್ ಮಾಡದೆ ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಒಂದು, ಅವರ ಆಕರ್ಷಕ ಮೈಮಾಟ. ಸ್ನೇಹಿತರೆ, ಗಂಡಸರಿಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಹೆಂಗಸರಲ್ಲಿ ಇಷ್ಟವಾಗುವಂತಹ ಒಂದು ಅಂಶ ಯಾವುದು ಅಂದರೆ ಅದು ಹೆಂಗಸರ ಆಕರ್ಷಕವಾದ ಮೈಮಾಟ. ಅವರ ಸುಂದರ ಮೈಮಾಟವನ್ನು ನೋಡಿ ಯಾವ ಗಂಡಸರು ಕೂಡ ಫಿದಾ ಆಗುತ್ತಾರೆ. ಅಂತದ್ರಲ್ಲಿ ತಮ್ಮ ಪತ್ನಿಯರಲ್ಲಿ ಆ ಮೈಮಾಟವನ್ನು ನೋಡದ ಗಂಡಸರು ಬೇರೆ ಹೆಂಗಸರಲ್ಲಿ ನೋಡಲು ಶುರು ಮಾಡಿದರೆ ಅವರಿಗೆ ಕಾಮದ ಪ್ರಮಾಣ ಮತ್ತಷ್ಟು ಹೆಚ್ಚಾಗತೊಡಗುತ್ತದೆ. ಎರಡು, ಹೆಂಗಸರ ಸುಂದರವಾದ ಸ್ತನಗಳು ಮತ್ತು ಅವರ ಸೊಂಟ. ಸ್ನೇಹಿತರೆ, ಈ ಕಾರಣವನ್ನು ಯಾಕೆ ಹೇಳುತ್ತಿದ್ದೇವೆ ಅಂದ್ರೆ ಗಂಡಸರಿಗೆ ತಮ್ಮ ಹೆಂಡತಿಯರಲ್ಲಿ ಅತಿ ಇಷ್ಟವಾಗುವಂತಹ ಅಂಗಾಂಗ ಯಾವುದಾದರೂ ಇದ್ದರೆ ಅದು ಹೆಂಗಸರ ಸ್ತನಗಳು ಮತ್ತು ಅವರ ಆಕರ್ಷಕ ಸೊಂಟ. ಈ ಎರಡು ಅಂಗಗಳು ಹೆಂಗಸರಲ್ಲಿ ಸುಂದರವಾಗಿದ್ದರೆ ಯಾವ ಗಂಡಸರು ಕೂಡ ಆ ಹೆಂಗಸರಿಗೆ ಫಿದಾ ಆಗುವುದಿಲ್ಲ ಎಂಬ ಮಾತೇ ಇಲ್ಲ. ಆದರೆ ಆ ಎರಡು ಅಂಗಗಳು ತಮ್ಮ ಪತ್ನಿಯರಲ್ಲಿ ಸುಂದರವಾಗಿರದಿದ್ದರೆ ಗಂಡಸರು ಬಹುಬೇಗ ಬೇರೆ ಹೆಂಗಸರತ್ತ ವಾಲುತ್ತಾರೆ. ಅವರಿಗೆ ತಮ್ಮ ಹೆಂಡತಿಯ ಯಾವುದೇ ಅಂಗಗಳು ಸುಂದರವಾಗಿ ಕಾಣುವುದಿಲ್ಲ. ಬದಲಿಗೆ ಹೊರಗಡೆ ಇನ್ನೊಬ್ಬರ ಹೆಂಡತಿಯರನ್ನು ಮತ್ತು ಅವರ ಸ್ತನಗಳನ್ನು, ಸೊಂಟವನ್ನು ನೋಡಿ ಬಹುಬೇಗ ಮನಸೋಲುತ್ತಾರೆ. ಆದ್ದರಿಂದ ಗಂಡಸರು ಇನ್ನೊಬ್ಬರ ಹೆಂಡತಿಯರನ್ನು ನೋಡಿ ಈ ಕಾರಣಗಳಿಂದ ಜೊಲ್ಲು ಸುರಿಸುತ್ತಾರೆ. ಮೂರು, ತಮ್ಮ ಪತ್ನಿಯರು ಸೆಕ್ಸ್ನಲ್ಲಿ ಇಂಟರೆಸ್ಟ್ ತೋರಿಸದೇ ಇರುವುದರಿಂದ. ಹೌದು ಸ್ನೇಹಿತರೆ, ಇದು ಕೇಳಲು ಆಶ್ಚರ್ಯ ಅನಿಸಿದರೂ ಕೂಡ ಇದು ಕಟು ಸತ್ಯ. ಪ್ರತಿಯೊಬ್ಬ ಗಂಡಸಿಗೆ ಸಂಭೋಗ ಕ್ರಿಯೆಯಲ್ಲಿ ತೃಪ್ತಿಪಡಿಸುವಂತಹ ಕೆಲಸ ಮಾಡಬೇಕಾಗಿರುವ ಕರ್ತವ್ಯ ಪತ್ನಿಯದ್ದಾಗಿರುತ್ತದೆ. ಆದರೆ ಯಾವ ಪತ್ನಿ ಸಂಭೋಗದಲ್ಲಿ ಗಂಡಸರಿಗೆ ಸರಿಯಾಗಿ ಸ್ಪಂದಿಸುವುದಿಲ್ಲವೋ ಅಂತಹ ಪತ್ನಿಯರು ತಮ್ಮ ಗಂಡಂದಿರ ಮನಸ್ಸಿನಿಂದ ಬಹುಬೇಗ ಇಳಿದುಬಿಡುತ್ತಾರೆ. ಗಂಡನಿಗೆ ತೃಪ್ತಿಪಡಿಸಬೇಕಾಗಿರುವ ಹೆಂಡತಿಯೇ ಸರಿಯಾಗಿ ಅವನಿಗೆ ಸ್ಪಂದಿಸದೇ ಇದ್ದರೆ, ಅವನಿಗೆ ಏನು ಬೇಕು ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಡದಿದ್ದರೆ ಗಂಡಸರು ಬಹುಬೇಗ ಇನ್ನೊಬ್ಬರ ಹೆಂಡತಿಯರನ್ನು ಕಾಮದ ದೃಷ್ಟಿಯಲ್ಲಿ ನೋಡಲು ಶುರು ಮಾಡುತ್ತಾರೆ. ಅವರನ್ನು ನೋಡಿದ ತಕ್ಷಣವೇ ಜೊಲ್ಲು ಸುರಿಸಲು ಆರಂಭಿಸುತ್ತಾರೆ. ಈ ಮೂರು ಬಹುಮುಖ್ಯ ಕಾರಣಗಳಿಂದಾಗಿಯೇ ಗಂಡಸರು ಇನ್ನೊಬ್ಬರ ಹೆಂಡತಿಯರನ್ನು ನೋಡಿ ಜೊಲ್ಲು ಸುರಿಸುತ್ತಾರೆ. ಸ್ನೇಹಿತರೆ, ಹೆಂಡತಿಯಾದವಳು ಗಂಡನಿಗೆ ಸಂಭೋಗ ಕ್ರಿಯೆಯಲ್ಲಿ ಅವನಿಗೆ ಇಷ್ಟವಾಗುವಂತೆ ಎಲ್ಲವನ್ನೂ ನೀಡಬೇಕು. ತಮ್ಮ ಪ್ರೀತಿಯನ್ನು ಗಂಡನಿಗಾಗಿ ಧಾರೆ ಎರೆಯಬೇಕು. ಅವರಿಗೆ ಹೇಗೆ ಇಷ್ಟ ಹಾಗೆ ಇರಲು ಪ್ರಯತ್ನಿಸಬೇಕು. ಆಗ ಮಾತ್ರ ಗಂಡಸರು ತಮ್ಮ ಪತ್ನಿಯರನ್ನು ಬಿಟ್ಟು ಬೇರೆ ಹೆಂಗಸರ ಕಡೆಗೆ ಮುಖ ಕೂಡ ತಿರುಗಿ ನೋಡುವುದಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ.